ನಮಸ್ತೆ, ಪುನಿ ಪುನೀತ್ ಕೆರೆಹಳ್ಳಿ ಅವರಲ್ಲ?
ಹೌದು ಹೇಳಿ.
ನಾನು ಪ್ರಸನ್ನ ರವಿ ಅಂತ ಮಂಗಳೂರಿಂದ ಸಾಮಾಜಿಕ ಹೋರಾಟಗಾರ್ತಿ ಹಾಗೂ ಸೌಜನ್ಯ ಹೋರಾಟದಲ್ಲಿ ಸೌಜನ್ಯ ಪರ ಹೋರಾಟಕ್ಕೆ ಹೋಗ್ತಾ ಇದ್ದವಳು ಪ್ರಸನ್ನ ರವಿ.
ಏನಕ್ಕ ಹೆಸರು?
ಪ್ರಸನ್ನ ರವಿ ಅಂತ.
ಪ್ರಸನ್ನ ಹೇಳಿ ಅಕ್ಕ.
ರವಿ ರವಿ ಹಾಂ, ಏನಿಲ್ಲ ಪುನೀತ್ ರವರೇ, ನಿಮ್ಮದೊಂದು ವಿಡಿಯೋ ನೋಡಿದೆ ನಾನು ನಿನ್ನೆ.
ಏನು ವಿಷಯವಾಗಿ?
ಹೌದು, ಅದರಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ಮಾತಾಡಿದ್ದೀರಿ ನೀವು.
ಇಲ್ಲ, ನಾನು ಧರ್ಮಸ್ಥಳದ ಬಗ್ಗೆ ಮಾತಾಡಿಲ್ಲ, ಚಕ್ರವರ್ತಿ ಅವರ ವಿಚಾರದಲ್ಲಿ ಮಾತಾಡಿದ್ದೀನಿ.
ಹೌದು, ಚಕ್ರವರ್ತಿಯವರ ಬಗ್ಗೆ ಮಾತಾಡುವಾಗ ಧರ್ಮಸ್ಥಳದ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಬಿಡುವುದಿಲ್ಲ, ಆ ರೀತಿ ಒಂದು ಧರ್ಮಸ್ಥಳದ ಬಗ್ಗೆ ಮಾತಾಡಿದೆ.
ಹೌದು.
ಮೊದಲು ಸೌಜನ್ಯ ಪರ ಅಂತ ಹೇಳಿದ್ರಿ ನೀವು.
ಹಾ, ಅದು ಧರ್ಮಸ್ಥಳದ ಧಾರ್ಮಿಕತೆಯ ಶ್ರದ್ಧೆಯ ಬಗ್ಗೆ ಏನು ಹೇಳಿಕೆಯನ್ನ ಚಕ್ರವರ್ತಿಯವರು ಕೊಟ್ಟಿದ್ದಾರೋ ಅದಕ್ಕೆ ನಾನು ಬದ್ಧನಿದ್ದೇನೆ.
ಹ್ಞೂ ಹ್ಞೂ
ವಿನಾಕಾರಣ ಚಕ್ರವರ್ತಿಯವರ ಕುಟುಂಬದ ಬಗ್ಗೆ ಮಾತಾಡಿದ್ರೆ, ಆ ವಿಚಾರ ಇಟ್ಕೊಂಡು ಅವರ ತಾಯಿಯನ್ನ ಸೂಳೆ ಅಂತ ಕರೆದ್ರೆ ನಾನು ಸುಮ್ನೆ ಇರೋದಿಲ್ಲ, ಅವರಿಗೆ ಮೆಟ್ಟಲಿ ಹೊಡಿತೀನಿ ಅಂತಿದ್ದೀರಲ್ಲ, ನಾನು ಬರ್ತೇನೆ, ಉಜಿರೆಗೆ ನಿಲ್ತೇನೆ.
ಹ್ಞೂ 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 ಹ್ಞೂ
ಚಕ್ರವರ್ತಿಯವರು ಹೇಳಿದ ಮಾತನ್ನ ನಾನು ಸ ಕೂಡ ಹೇಳ್ತೇನೆ. ಹೊಡೆಯುವಾಗಿದ್ರೆ ನನಗೆ ಹೊಡೀರಿ, ಇದು ನಾನು ಹೇಳಿದ ಮಾತು.
ಹ್ಞೂ
ಚಕ್ರವರ್ತಿಯವರು ಏನ್ ಹೇಳಿದ್ದಾರೆ ಅಂತ ಗೊತ್ತಾ ನಿಮಗೆ?
ಯಾರು?
ಚಕ್ರವರ್ತಿಯವರು
ಹಾಂ, ಎಲ್ಲ ನನಗೀಗ ಚಕ್ರವರ್ತಿಯವರ ವಿಷಯ ಬೇಡ. ನನಗೆ ಈಗ ಆ ನಿಮ್ಮದು ಆ ವಿಷಯಕ್ಕೆ ನನಗೆ ಅಲ್ಲ. ಈಗ ನಾನು ಒಬ್ಬಳು ಹೋರಾಟಗಾರ್ತಿ ಆದ ಮೇಲೆ ನೀವು ಧರ್ಮ ಅಲ್ಲಲ್ಲ ಧರ್ಮಸ್ಥಳದ ಬಗ್ಗೆ ಮಾತಾಡಬಾರ್ದು, ಧಾರ್ಮಿಕ ಕ್ಷೇತ್ರದ ಬಗ್ಗೆ ಮಾತಾಡಿದರೆ ನಾವು ಅದನ್ನು ಒಪ್ಪುವುದಿಲ್ಲ ಅಂತ ಹೇಳಿದರೆ, ಧಾರ್ಮಿಕ ಸ್ಥಳದ ಬಗ್ಗೆ ಅಲ್ಲಿ ಅಣ್ಣಪ್ಪ ಮಂಜುನಾಥನ ಬಗ್ಗೆ ಯಾರು ಮಾತಾಡಿದರು?
ಅಲ್ಲ, ಆ ವಿಚಾರ ಇಲ್ಲ ಅಂದ್ರೆ ವಿಚಾರವೇ ಇಲ್ವಲ್ಲ ಮಾತಾಡ್ಲಿಕ್ಕೆ. ಅಲ್ಲ ರೀ, ನಿಮಗೆ ಒಂಚೂರು ಅರ್ಥನೇ ಆಗ್ತಿಲ್ವಾ? ಚಕ್ರವರ್ತಿ ಏನ್ ಮಾತಾಡಿದ್ರು?
ಎಂತ ಅರ್ಥ? ನಾನೀಗ ನಿಮ್ಮ ವಿಡಿಯೋದ ಬಗ್ಗೆ ನನಗೆ ಕ್ಲಾರಿಟಿ ಬೇಕು.
ನನ್ನ ವಿಡಿಯೋ ನನ್ನ ವಿಡಿಯೋದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ.
ಇಲ್ಲಿ ಈಗ ಧರ್ಮಸ್ಥಳದ ಬಗ್ಗೆ ಧರ್ಮಸ್ಥಳದ ಬಗ್ಗೆ ನಾವು ಹೋರಾಟಗಾರರು, ನೀವೀಗ ಸೌಜ ಇಲ್ಲಿ ಕೇಳಿ ಇಲ್ಲಿ ಕೇಳಿ ಈಗ ಸೌಜನ್ಯ ಪರ ಅಂತ ಸೌಜನ್ಯ ಪರ ಹೇಳುವಾಗ ಸ್ವಾಗತ, ನಾನು ಅದಕ್ಕೆ ಸ್ವಾಗತಿಸ್ತೇನೆ.
ನಿಮಗೆ ತಲೆ ಕೆಟ್ಟಿಲ್ಲ ಅಲ್ಲ? ನಿಮಗೆ ತಲೆ ಕೆಟ್ಟಿಲ್ಲ ಅಲ್ಲ? ನೀವು ಒಂದ್ಸಲ ನನ್ನ ವಿಡಿಯೋನ ನೋಡಿ. ನಾನು ಪರಿಪೂರ್ಣವಾಗಿ ಅಲ್ಲಿ ಹೇಳಿದ್ದೇನೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ.
ಆದರೆ ಆ ನಂತರ ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ, ಹಿಂದೂ ಧಾರ್ಮಿಕ ಕ್ಷೇತ್ರದ ಕ್ಷದ್ರಾ ಕೇಂದ್ರಗಳಿಗೆ ಮಾತಾಡಿದರೆ ನಾವು ಬಿಡುವುದಿಲ್ಲ.
ಸರಿ ಸರಿ, ನಿಮಗೆ ಎಂತ ಎಂತ ನಿಮಗೆ ಏನಾಗಿದೆ ಗೊತ್ತಾ? ಯಾವನೋ ಫೋನ್ ಮಾಡಿ ಹೇಳಿರ್ತಾನೆ, ಅಲ್ಲ ಕೇಳಿಸ್ಕೊಳ್ಳಿ, ನೀವ್ ಯಾವನೋ ಫೋನ್ ಮಾಡಿ ಹೇಳಿರ್ತಾನೆ, ಅದಕ್ಕೆ ಫೋನ್ ಮಾಡ್ತಿರ್ತೀರಿ. ಫಸ್ಟ್ ನನ್ನ ವಿಡಿಯೋವನ್ನ ನೋಡಿ.
ಯಾವುದು ವಿಡಿಯೋ ನೋಡಿಯೇ ಮಾತಾಡಿದ್ದು ಪುನೀತ್ರವರೇ, ನಾನು ವಿಡಿಯೋ ನೋಡಿಯೇ ಮಾತಾಡಿದ್ದು, ಕ್ಲಾರಿಟಿ ಇಲ್ಲದೆ ಮಾತಾಡೋದಲ್ಲ.
ನಾನೇನ್ ಹೇಳಿದ್ದೀನಿ ಅಲ್ಲಿ? ನಾನ್ ಏನ್ ಹೇಳಿದ್ದೀನಿ ಅಂದೆ? ನಾನೇನ್ ಹೇಳಿದ್ದೀನಿ?
ಏನು?
ಚಕ್ರವರ್ತಿ ಸೂಲಿಬೆಲೆ ಅವರು ಒಂದ್ ಮಾತು ಹೇಳಿದ್ದಾರೆ, ಯಾವುದೋ ಒಂದು ವಿಡಿಯೋದಿಂದಾಗಿ ನಾವು ಧರ್ಮಸ್ಥಳದ ಮೇಲಿರ್ತಕ್ಕಂಥ ಅಥವಾ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಆ ಶ್ರದ್ಧೆಯನ್ನ ಕಳೆದುಕೊಳ್ಳುವ ಕೊಳ್ಳುವಷ್ಟು ಇದು ಕಮ್ಮಿ ಇದೆಯಾ ನಮ್ಮ ಶ್ರದ್ಧೆ ಅಂತ.
ಹ್ಞೂ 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 ಹ್ಞೂ
ಅಂದ್ರೆ ಯಾರೋ ಒಬ್ರು ಹೇಳಿದ ತಕ್ಷಣ ನಾವು ಮಂಜುನಾಥ ಸ್ವಾಮಿ ಮೇಲೆ ನಂಬಿಕೆ ಕಳ್ಕೊಂತೀವ ಅಂತ ಕೇಳಿದ್ದಾರೆ.
ಯಾವ ವಿಡಿಯೋದ ಬಗ್ಗೆ ನೀವು ಹೇಳ್ತಿದ್ದೀರಿ?
ಇದು ಚಕ್ರವರ್ತಿ ಸೂಲಿಬೆಲೆ ಅವರು ಮಾತಾಡಿರೋದು.
ಹೌದು, ಯಾವ ಯಾವ ವಿಡಿಯೋ ಯಾವ ವಿಡಿಯೋ?
ಆ ವಿಡಿಯೋಗೆ ಕೇಳಿಸ್ಕೊಳ್ಳಿ, ಪೂರ್ತಿ ಕೇಳಿಸ್ಕೊಳ್ಳಿ. ನೀವು ಪೂರ್ತಿ ಕೇಳಿಸ್ಕೊಳ್ಳೋದ್ರೆ ನಿಮಗೆ ವಿಷಯನೇ ಗೊತ್ತಾಗದೆ ನೀವು ಸುಮ್ನೆ ಮಾತಾಡಿದ್ರೆ.
ಹಾಂ ಹಾಂ ಹೇಳಿ.
ಆ ವಿಡಿಯೋಗೆ ಮಹೇಶ್ ತಿಮ್ರೋಟಿ ಅವರು ಚಕ್ರವರ್ತಿ ಅವ್ರು ಇನ್ನೇನು ಮಾತಾಡಿಲ್ಲ.
ಹ್ಞೂ
ಚಕ್ರವರ್ತಿ ಹೇಳಿ ಅವ್ರು ಹೇಳಿರೋದು ಇಷ್ಟೇ, ನಾವು ಯಾರೋ ಏನೋ ಹೇಳಿದ್ರು ಅಂತ ಮಂಜುನಾಥನ ಮೇಲಿರ್ತಕ್ಕಂಥ ನಂಬಿಕೆಯನ್ನ ಕಳ್ಕೋಬಾರ್ದು ಅಂತ ಹೇಳಿದ್ರು.
ಹ್ಮ್ ಅದು ಯಾರೋ ಏನು ಅಂದ್ರೆ ಯಾರು ಹೇಳಿದ್ದಾರೆ ಈಗ ಮಂಜುನಾಥ ಮತ್ತು ಸಮೀರ್ ಏನ್ ಹೇಳಿದಾನೆ?
ಸಮೀರ್ ಹೇಳಿದಾನ್ರಿ. ಸಮೀರ್ ಹೇಳಿರೋದನ್ನ ನಾವು ವಿರೋಧ ಮಾಡ್ತೀವಿ, ನೀವು ಪರ ಬರೋದಾದ್ರೆ ನಾವು ವಿರೋಧ ಇದೀವಿ.
ಅಲ್ಲ, ಪರ ಅಂದ್ರೆ ವಿರೋಧ ಹೇಳಿದ್ರೆ ಸಮೀರ್ ಸಮೀರ್ ಎಂತ ಪರ ವಿರೋಧ?
ಸಮೀರ್ ಹೇಳಿರೋದು, ಸಮೀರ್ ಸಮೀರ್ ಧರ್ಮಸ್ಥಳ ಜ ಧರ್ಮಸ್ಥಳ ಧರ್ಮಸ್ಥಳ ಅವ್ನು ಹೇಳಿದಾನಲ್ಲ ಮಂಜುನಾಥ ಸ್ವಾಮಿ.
ಯಾರ ಪರ ಮಾತಾಡಿದ್ದಾನೆ? ಯಾರ ವಿರೋಧ ಮಾತಾಡಿದಾನೆ?
ಸಮೀರ್ ಒಬ್ಬ ಅಲ್ಲ, ಅನೇಕ ಯೂಟ್ಯೂಬರ್ಸ್ ಹೇಳಿದ್ದಾರೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತ. ನಾವು ಅದಕ್ಕೆ ವಿರುದ್ಧ ಇದೀವಿ. ನೀವು ಅದ್ರ ಪರ ಬರೋದಾದ್ರೆ ನಾನು ವಿರುದ್ಧ ಇದ್ದೀನಿ.
ಅಲ್ಲ, ನಾನು ಧರ್ಮಸ್ಥಳ ಮಂಜುನಾಥನ ಬಗ್ಗೆ ನಂಬಿಕೆ ಇಲ್ಲ, ನಂಬಿಕೆ ಇಡುದು ಬಿಡುದು ಅವರ ಅವರ ವೈಯಕ್ತಿಕ ವಿಚಾರ.
ಅದನ್ನೇ ನಾವ್ ಹೇಳ್ತಿರೋದು, ಯಾರು ಆ ನಂಬಿಕೆ ಇಲ್ಲ ಅಂತ ಮಾತಾಡ್ತಿದಾರೋ ಅವ್ರನ್ನ ವಿರುದ್ಧ ಇದೀವ್ರಿ.
ನಾನು ಕೇಳೋದು ಆ ವಿಡಿಯೋದಲ್ಲಿ, ಸಮೀರ್ನ ವಿಡಿಯೋದಲ್ಲಿ ಸಮೀರ್ ಅಲ್ಲಿ ದೇವಸ್ಥಾನದ ಬಗ್ಗೆ ಏನುಂಟು?
ಕೇಳು ತನಿಖೆ. ಸಮೀರ್ ಸಮೀರ್ ವಿಡಿಯೋ ಮಾಡಿದ ಮೇಲೆ ನೂರಾರು ಜನ ಯೂಟ್ಯೂಬರ್ಸ್ಗಳು ನಾವು ಧರ್ಮಸ್ಥಳದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಧರ್ಮಸ್ಥಳದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಮಂಜುನಾಥನ ಮೇಲೆ ನಾವು ನಂಬಿಕೆ ಇಡಲ್ಲ ಅಂತ ಹೇಳಿ ವಿಡಿಯೋ ಮಾಡಿದ್ದಾರೆ.
ಯಾವುದು? ಹ್ಮ್
ಇದೆಲ್ಲ ಆಗಿರೋದು ಈಗ ಒಂದ್ ಕಳೆದ ಒಂದು ಹದಿನೈದು ದಿವಸದಲ್ಲಿ.
ಹ್ಮ್
ಆ ವಿಚಾರ ಇಟ್ಕೊಂಡು ಚಕ್ರವರ್ತಿ ಅಣ್ಣ ಏನ್ ಹೇಳಿದ್ರು, ಯಾರೋ ಒಬ್ಬ ಏನೋ ವಿಡಿಯೋ ಮಾಡ್ದ ಅಂತೇಳಿ ನಾವು ಧರ್ಮಸ್ಥಳದ ಮೇಲೆ ನಂಬಿಕೆ ಕಳ್ಕೊಬೇಕಾ, ನಮ್ಮ ಶ್ರದ್ಧೆ ಅಷ್ಟೇನಾ, ನಮ್ಮ ಮಂಜುನಾಥನ ಮೇಲಿನ ನಂಬಿಕೆ ನಂಬಿಕೆ ಭಕ್ತಿ ಇಷ್ಟೇನಾ ಅಂತ ಕೇಳಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೆ ಮಹೇಶ್ ತಿಮ್ರೋಡಿ ಅವರು ಚಕ್ರವರ್ತಿ ಅವರಿಗೆ ಬೈದಿದ್ದಾರೆ, ಅವರ ತಾಯಿ ಸುಳ್ಳು ಅಂತ ಎಲ್ಲ ಬೈದಿದ್ದಾರೆ.
ನೋಡಿ, ನನಗೆ ಅವರ ತಾಯಿ ವಿಷಯ ಆ ಚರ್ಚೆ ಮಾಡೋದಿಲ್ಲ. ನನಗೆ ಇಲ್ಲಿ ಧರ್ಮಸ್ಥಳ ಹೇಳ ನನ್ ನನಗೆ ಧರ್ಮಸ್ಥಳ ಹೇಳುವಾಗ ನಾನೊಂದು ಹೇಳ್ತೇನೆ ಪುನೀತ್ರವರೇ, ನೀವು ಹಿಂದುತ್ವ ಪರ ಅಂತ ಮಾತಾಡುವವರು, ಹಿಂದೂಗಳು ಅಂತ ಮಾತಾಡೋರು, ಹೌದಾ?
ನೀವು ಆ ಚರ್ಚೆನೆ ಮಾಡ್ಲಿಲ್ಲ ಅಂತ ಅಂದ್ಮೇಲೆ ನಮಗೂ ನಿಮ್ಗೂ ಯಾವ ಮಾತೇ ಇಲ್ಲ ಇಲ್ಲಿ. ಇಲ್ಲಿ ಧರ್ಮ, ಇಲ್ಲಿ ಇಲ್ಲಿ ಹಿಂದುತ್ವ ಧರ್ಮ ಯಾವುದು ಬಂದೇ ಇಲ್ಲ. ಇಲ್ಲಿ ಬಂದಿರೋದು ಇಷ್ಟೇ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಬಗ್ಗೆ ಶ್ರದ್ಧೆ ನಂಬಿಕೆ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ, ನಾವ್ ಇಟ್ಕೊಂಡಿದೀವಿ.
ಅಲ್ಲ ಅಲ್ಲ, ಸರಿ, ಶ್ರದ್ಧೆ ನಂಬಿಕೆ ಎಲ್ಲ ಇಟ್ಕೊಳ್ಳುವ, ಯಾರು ಶ್ರದ್ಧೆ ನಂಬಿಕೆ ಇಲ್ಲದವರಲ್ಲ.
ಆ ನಂಬಿಕೆಯನ್ನ ನೀವು ಕ್ವಶನ್ ಮಾಡೋದಾದ್ರೆ, ನಿಮ್ಮ ಮಂಜುನಾಥ ಅಲ್ಲಿ ಇಲ್ಲ ಅಂತ ನೀವ್ ಹೇಳೋದಾದ್ರೆ ನಾನು ಅದನ್ನ ವಿರೋಧಿಸ್ತೇನೆ.
ನಾನೀಗ ಪುನೀತ್ರವರೇ ಒಂದು ನೀವು ವಿರೋಧಿಸಿ, ಅದು ಅಲ್ಲ, ನನ್ನ ಪ್ರಶ್ನೆಗೆ ಉತ್ತರಿಸಿ. ಒಂದು ಧರ್ಮ ನೀವು ಯಾಕೆ ಉತ್ ಉತ್ತರಿಸಬೇಕು?
ನಿಮ್ ಪ್ರಶ್ನೆಗೆ ನಾನು ಯಾಕೆ ಉತ್ತರ ಉತ್ತರ ಕೊಡ್ಬೇಕು?
ನಾವೆಲ್ಲ ಸೌಜನ್ಯ ಹೋರಾಟಕ್ಕೆ ಹೋಗುವಾಗ ಅಲ್ಲಿ ಧರ್ಮಸ್ಥಳದ ಬಗ್ಗೆ ಯಾರೂ ಮಾತಾಡಲಿಲ್ಲ.
ಯಾಕೆ? ನೀವು ಸೌಜನ್ಯ ಪರ ಹೋರಾಟ ನಾವು ವಿರೋಧ ಮಾಡೋ ಇಲ್ವಲ್ಲ, ನೀವು ಮಾಡಿ, ಬೇಡ ಅಂದವ್ರು ಯಾರು?
ನಿಮ್ಮ ಹತ್ರ ಒಂದು ಪ್ರಶ್ನೆ ಎತ್ತಲೇಬೇಕು, ನಿಮ್ಮ ಎತ್ತಲೇಬೇಕು.
ಮಾಡ್ರಿ, ನೀವು ಮಾಡಿ ಹೋರಾಟ, ನೀವು ಮಾಡಬೇಡಿ ಅಂತ ಯಾರು ಹೇಳಿರೋದು?
ಯಾಕೆಂದ್ರೆ ಧರ್ಮಸ್ಥಳ ದೇವಸ್ಥಾನ ಒಬ್ಬ ವ್ಯಕ್ತಿಯ ಹೆಸರು ಮಾಡುವುದು ಸರಿಯಾ?
ಹಲೋ ಮೇಡಮ್, ನಿಮಗೆ ಯಾರು ಮಾಡಬೇಡಿ ಅಂತ ಹೇಳಿಲ್ಲ, ನೀವು ಹೋರಾಟ ಮಾಡ್ರಿ, ಬೇಡ ಅಂದವ್ರು ಯಾರು?
ಧರ್ಮಸ್ಥಳ ದೇವಸ್ಥಾನ ಹಿಂದೂಗಳ ದೇವಸ್ಥಾನವನ್ನು ಒಬ್ಬ ವ್ಯಕ್ತಿಯ ಹೆಸರಿಗೆ ಮಾಡುವುದು ಸರಿಯಾ ತಪ್ಪ?
ರೀ ಅದು ಕೇಳಿಕೊಳ್ಳ್ರಿ, ಸಾವಿರಾರು ದೇವಸ್ಥಾನಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ಸರ್ಕಾರಕ್ಕೆ ಕಪಿಮುಷ್ಟಿಯಲ್ಲಿ ಇಟ್ಕೊಂಡು ನಿತ್ಯ I A S I P S ಅನ್ನೋ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರಲ್ಲ, ಫಸ್ಟ್ ಅವರನ್ನ ಕೇಳ್ರಿ.
ಆ ಪ್ರಶ್ನೆ ಆ ಪ್ರಶ್ನೆ ನಿಮ್ಮ ಹಿಂದೂ ಸಂಘಟನೆಯವರು ಕೇ ನೀವು ಹಿಂದೂ ಸಂಘಟನೆ ಹಿಂದುತ್ವ ಹೇಳುವವರು ಆ ಪ್ರಶ್ನೆಯನ್ನು ಯಾಕೆ ಕೇಳಲಿಲ್ಲ?
ಅಲ್ಲಿ ಮುಸಲ್ಮಾನರು ಅನೇಕ ದೇವಾಲಯಗಳನ್ನ ಒತ್ತುವರಿ ಮಾಡ್ಕೊಂಡು ಅದು ನಮ್ದು ಅಂತ ಮಾಡ್ತಾ ಇದಾರಲ್ಲ, ಅದನ್ನ ಕೇಳ್ರಿ. ಜೈನರು ಬೇರೆ ಯಾರಲ್ಲ ಮೇಡಮ್, ಮೇಡಮ್ ಮೇಡಮ್ ಕೇಳ್ಕೊಳ್ಳಿ, ಕೇಳ್ಕೊಳ್ಳಿ ಇಲ್ಲಿ ಜೈನರು ಯಾರು?
ಮುನ್ನೂರ ಐವತ್ತಕ್ಕಿಂತ ಜಾಸ್ತಿ ದೇವಸ್ಥಾನವನ್ನು ಎಂಡೋಸ್
ಜೈನ ಜೈನರ ಮೊದಲ ತೀರ್ಥಂಕರನ ಹೆಸರು, ನೀವು ಸಾಮಾಜಿಕ ಹೋರಾಟಗಾರರು ಅಂತೀರ, ಜೈನ ಜೈನ ತೀರ್ಥಂಕರರಲ್ಲಿ ಮೊದಲ ತೀರ್ಥಂಕರನ ಹೆಸರೇನು?
ನನ ನನಗೆ ಜೈನರು ಹಿಂದೂಗಳು ಅಂತ ಹೇಳುವುದಲ್ಲ, ನಾನು ಹೇಳುವುದು ದೇವಸ್ಥಾನದ ದೇವಸ್ಥಾನವನ್ನು ಒಬ್ಬ ವ್ಯಕ್ತಿಯ ಹೆಸರಿಗೆ ಭೂ ಕಬಳಿಕೆ ಮಾಡಿ ದೇವಸ್ಥಾನವನ್ನು ಒಬ್ಬ ಹೆಸರಿಗೆ ಒಬ್ಬನ ಹೆಸರಿಗೆ ಮಾಡುವುದು ಸರಿಯಾ?
ಮೇಡಮ್ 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 ದೇವಸ್ಥಾನನೇ ಆಗ್ಲಿ, ನಾನೇ ಬರ್ತೀನಿ ಕೇಳ್ರಿ, ಕೇಳ್ರಿ ಇಲ್ಲಿ. ರೀ, ಅದು ಅದು ನಮ್ಮ ಹಿಂದೂಗಳ ಹೆಸರಲ್ಲೇ ಇದೆ ರೀ, ನಮ್ಮ ಹಿಂದೂಗಳ ಹೆಸರಲ್ಲೇ ಇದೆ ರೀ, ಯಾರ ಹೆಸರಲ್ಲಿಲ್ಲ, ಹೆಗ್ಡೆ ವೀರೇಂದ್ರ ಹೆಗ್ಡೆ ಅವ್ರ ಹೆಸರಲ್ಲಿದೆ
ಯಾರ ಹೆಸರಲ್ಲಿ? ಯಾರ ಹೆಸರಲ್ಲಿ? ನೀವು ನನ್ನ ಮುಂದೆ ಬಂದು ಕೂತ್ಕೊಳ್ತೀರಾ? ದಾಖಲೆ ಕೊಡ್ಬೇಕಾ ನಾನು?
ರೀ. ಅದು ವೀರೇಂದ್ರ ಹೆಗ್ಡೆ ಅವ್ರ ಹೆಸರಲ್ಲಿದೆ ಅಂತ ನಾನೇ ಹೇಳ್ತಾ ಇದ್ದೀನಲ್ರಿ.
ನಾನು ಅದೇ ಹೇಳುದು, ನಮ್ಮ ಹಿಂದೂ ಸಂಪ್ರದಾಯ ಎಲ್ಲ ದೇವಸ್ಥಾನ ಅದೇ ದೇವರ ಹೆಸರಿಗೆ ಇರುವಾಗ, ಆ ದೇವಸ್ಥಾನ ಹಿಂದೂ ದೇವಸ್ಥಾನ ಅಂತ ದೇವರ ಹೆಸರಲ್ಲಿ ಇರುವಾಗ ಒಬ್ಬ ವ್ಯಕ್ತಿಯ ಹೆಸರಿಗೆ ಹೇಗೆ ಮಾಡಿದ್ರು?
ಆ ದೇವಸ್ಥಾನ ಅವ್ರು ಅಭಿವೃದ್ಧಿ ಮಾಡಿದ್ದವರು ಅವ್ರ ಹೆಸರಲ್ಲಿದೆ ಬಿಡ್ರಿ. ನಿಮ್ಗೇನ್ರಿ ಕಷ್ಟ? ಅವ್ರೇನ್ ಅನ್ಯಾಯ ಮಾಡ್ತಿದಾರೆ ಏನ್ರಿ? ದೇವ್ರ ದೇವ್ರ ದುಡ್ಡಲ್ಲಿ ದೇವ್ರ ದುಡ್ಡಲ್ಲಿ ಅವ್ರು ಅನ್ಯಾಯ ಮಾಡ್ತಿದಾರ? ನಿಮ್ಮ ಹತ್ರ ದಾಖಲೆ ಇದೆಯಾ? ತಗೊಬನ್ನಿ, ಪ್ರಶ್ನೆ ಮಾಡೋಣ.
ದೇವರ ದುಡ್ಡು ಬಿಡಿ, ದೇವರ ದುಡ್ಡು ದೇವರ ದುಡ್ಡನ್ನೇ ನಾನು ಹೇಳುದು ಕಬಳಿಕೆ ಮಾಡಿದ್ದು.
ದೇವರ ದುಡ್ಡಲ್ಲಿ ಸಾವಿರಾರು ಜನಕ್ಕೆ ಅನ್ನದಾನ ಮಾಡ್ತಿದ್ದಾರೆ.
ಆ ದೇವಸ್ಥಾನದ ಜಾಗವನ್ನು ಕಬಳಿಕೆ ಮಾಡಿದವರು ಯಾರು?
ನಿತ್ಯ ಹಸಿದುಕೊಂಡು ಹೋಗೋರಿಗೆ ಛತ್ರದ್ದು ಅನ್ನದಾನ ಕೊಟ್ಟಿದ್ದಾರೆ, ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಕೊಟ್ಟಿದ್ದಾರೆ. ಸಾ ಅನೇಕರಿಗೆ ವ್ಯವಸ್ಥೆ ಏನೇನ್ ವ್ಯವಸ್ಥೆ ಬೇಕೋ ಅದು ಮಾಡಿದ್ದಾರೆ.
ಯಾರ ಹಣದಿಂದ?
ಸಾವಿರಾರು ದೇವಾಲಯಗಳನ್ನ ಜೀರ್ಣ ಹಿಂದೂ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿದ್ದಾರೆ.
ಯಾರ ಹಣದಿಂದ ವ್ಯವಸ್ಥೆ ಮಾಡಿದ್ದು? ಯಾವ ಕುಟುಂಬದ ಆಸ್ತಿಯಿಂದ ವ್ಯವಸ್ಥೆ ಮಾಡಿದ್ದು?
ಯಾಕೆ ಒಂದು ಧರ್ಮಸ್ಥಳ ಕ್ಷೇತ್ರ ಇಷ್ಟೆಲ್ಲ ಮಾಡ್ತಿದೆ ಅಂತ ನಿಮಗೆ ಹೊಟ್ಟೆ ಉರಿನಾ?
ಎಲ್ಲ ಹಿಂದೂಗಳು ಹಾಕಿದ ಡಬ್ಬದ ಹಣದಿಂದ ವ್ಯವಸ್ಥೆ ಮಾಡ್ತಾರೆ ವಿನಃ ಯಾರ ಹಣದಿಂದ ವ್ಯವಸ್ಥೆ ಮಾಡುದು?
ಹಾಗಾದ್ರೆ ಹಿಂದೂಗಳು ಹಾಕಿರೋ ಡಬ್ಬದ ಹಣವನ್ನೇ ಬೇರೆ ದೇವಸ್ಥಾನದಿಂದ ಸರ್ಕಾರ ಎತ್ಕೊಂಡು ನಡೆಸ್ತಿದೆಯಲ್ಲ, ಫಸ್ಟ್ ಸರ್ಕಾರ ಪ್ರಶ್ನೆ ಮಾಡ್ರಿ.
ಸರ್ಕಾರ ಪ್ರಶ್ನೆ ಕೇಳಿ, ನಿಮ್ಮ ಸಂಘಟನೆಗಳು ಎಂತ ಇರುದು? ಮೊದಲು ನೀವು ಕದ್ರಿ ಕದ್ರಿ ಮಂಜುನಾಥನನ್ನು ಎಂಡೋ ಕದ್ರಿ ಮಂಜುನಾಥನನ್ನು ಸರ್ಕಾರಕ್ಕೆ ಕೊಡುವಾಗ ಎಲ್ಲಿ ಸತ್ತಿದ್ದೀರಿ ನೀವೆಲ್ಲ ಪ್ರಶ್ನೆ ಮಾಡುವವರು?
ನಾವು ಮಾಡ್ತಾ ಇದೀವಿ, ನೀವೇ ನಮ್ಮನ್ನ ಕೇಳೋದಕ್ಕೆ ಬನ್ನಿ ಬನ್ನಿ ಅಂತ. ನಿಮ್ಮ ಹೋರಾಟ ಏನಿದೆ ಅದನ್ನ ನೀವು ಮಾಡಿ, ನಮ್ಮನ್ನೇನು ಕೇಳ್ತೀರಿ? ನೀವ್ ಯಾವ ನೀವ್ ಯಾವ ಹುಚ್ಚ ಹಿಡಿದ್ರಂಗ್ ಮಾತಾಡ್ತೀರಿ? ನಿಮ್ ಹೋರಾಟ ಏನಿದೆ ಅದ್ ನೀವು ಮಾಡಿ, ನಮ್ಮನ್ನ ಯಾಕೆ ಕೇಳ್ತೀರಾ?
ಹುಚ್ಚು ನಿಮಗೆ ಸರಿ ಇಲ್ಲ ರೀ. ನೀವು ಮಾತಾಡುವಾಗ ಪ್ರತಿಯೊಂದನ್ನು ನೀವು ಇಲ್ಲಿ ವಿಭಜನೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಇಲ್ಲಿ ಎಲ್ಲ ಇಲ್ಲಿ ಇಲ್ಲಿ ಎಲ್ಲರೂ ಹೋರಾಟಗಾರರು, ನೈಜ ಹೋರಾಟಗಾರರು ನಮ್ಮೊಂದಿಗೆ ಬಂದದ್ದು, ನೈಜ ಹಿಂದುತ್ವದವರು ಬಂದದ್ದು ವಿನ ಯಾವ ದೊಣ್ಣೆ ನಾಯಕ ನಾಯಕರು ಬಂದಿರಲಿಲ್ಲ.
ಯಾವ್ದು ನಾವೆಲ್ಲ ವಿಭಜನೆ ಮಾಡ್ತಾ ಇರೋದು? ನಿಮ್ಮಂತ ಮೂರ್ಖರು, ನಿಮ್ಮಂತ ಮೂರ್ಖರು ಮಾಡ್ತಾ ಇರೋದು, ನಾವಲ್ಲ. ನಿಮ್ಮಂತ ಮೂರ್ಖರು ಮಾಡ್ತಾ ಇರೋದು, ನಿಮ್ಮಂತ ಮೂರ್ಖರಿದ್ದಾರಲ್ಲ, ಶತ ಮೂರ್ಖರು, ಏನು ತಿಳಿಯದಂತವ್ರು, ಏನು ತಿಳಿಯದಂತವ್ರು ನೀವು ಮಾಡ್ತಿರ್ತಾರ.
ನಿಮ್ಮ ಸೂಲಿ ಬೆಲೆ ಆಗ್ಲಿ ನೀವಾಗ್ಲಿ ಯಾವ ನಾಯಕನು ಬರಲಿಲ್ಲ.
ನೀವು ನೀವು ಮಾಡ್ತೀರಿ ಇವತ್ತ ಜೈನ ಜೈನ ಹಿಂದೂ ಬೌದ್ಧ ಬೇರೆ, ಜೈನ ಬೇರೆ, ಬೌದ್ಧ ಬೇರೆ ಅಂತ.
ನಮ್ಮೊಟ್ಟಿಗೆ ಇದ್ದದ್ದು ಎಲ್ಲ ಹಿಂದೂ ಸಂಘಟನೆ ಕಾರ್ಯಕರ್ತರು.
ನಿಮ್ಮಂತ ಮೂರ್ಖ ಶಿಖಾಮಣಿಗಳು ಮೊದಲು ಮೊದಲು ಶವಪೆಟ್ಟಿಗೆಗೆ ಹೋದ್ರೆ ಸರಿ ಹೋಗುತ್ತೆ.
ಈ ಪ್ರಶ್ನೆಗೆ ಉತ್ತರ ಕೊಡಿ. ಈ ಪ್ರಶ್ನೆಗೆ ದೇವಸ್ಥಾನದ ಜಾಗವನ್ನು ಕೊಳ್ಳೆ ಹೊಡೆದು ಅವನ ಹೆಸರಿಗೆ ಮಾಡಿದಕ್ಕೆ ಉತ್ತರ ಕೊಡಿ, ಉತ್ತರ ಕೊಡಿ. ಕಟ್ಟೈನ ಕಲ್ವನ
The number you have dialed is currently busy. Please try later.
ನೀವು ಡಯಲ್ ಮಾಡಿದ ನಂಬರ್ ಸದ್ಯ.
ನೋಡಿ, ನಮ್ಮ ದೊಡ್ಡ ಪುನೀತ್ ಕೆರೆಹಳ್ಳಿ ಅಂತ ದೊಡ್ಡ ಮೀಸೆ ತಿರುವಿ ಹಿಂದುತ್ವ ಹಿಂದುತ್ವ ಅಂತ ಹೇಳುವ ಬೊಗಳೆ ಬಿಡುವ ಪುನೀತ್ ಕೆರೆಹಳ್ಳಿ ನೋಡಿ. ನಾನು ಕರೆ ಮಾಡಿದಾಗ ಸ್ಪಷ್ಟ ಉತ್ತರ ಕೊಡಲಿಕ್ಕೆ ಇವನಿಗೆ ಗೊತ್ತಿಲ್ಲ. ಯಾರನ್ನ ಅವನು ಯಾವನನ್ನು ಚಕ್ರವರ್ತಿ ಸೂಲಿಬೆಲೆಯನ್ನು ಸಮರ್ಥನೆ ಮಾಡುವ ಹೋಗುವ ಇವನಿಗೆ ಅಲ್ಲಿ ಹಿಂದೂ ದೇವಸ್ಥಾನವನ್ನು ಕೊಳ್ಳೆ ಹೊಡೆದು ಯಾವನೋ ಒಬ್ಬ ತನ್ನ ಹೆಸರಿಗೆ ಮಾಡಿದರೂ ಸಹ ಮಾಡಲಿ ಅಪ್ಪ ಅಂತ ಹೇಳುವುದಾದರೆ, ತಾವೆಲ್ಲರೂ ಇಲ್ಲಿ ಗಮನಿಸಬೇಕು, ಎರಡು ನಕಲಿ ಮುಖವಾಡಗಳು. ಒಂದು ಕಡೆಯಿಂದ ನಮ್ಮ ಹಿಂದೂ ದೇವರಾದ ಅಣ್ಣಪ್ಪ ಮಂಜುನಾಥನ ದೇವಸ್ಥಾನವನ್ನು ಅವರ ಹೆಸರಿಗೆ ಮಾಡಿಕೊಂಡು ಅಲ್ಲಿ ಹಿಂದೂಗಳಿಗೆ ಯಾವುದೇ ಪೂಜೆ ಮಾಡುವ ಹಕ್ಕಿಲ್ಲ ಅಂತ ಹೇಳಿಕೊಂಡು ತನ್ನ ಹೆಸರಿಗೆ ಮಾಡಿಕೊಂಡು ವ್ಯಾಪಾರೀಕರಣ ಮಾಡುವಂತಹ ಒಂದು ನಕಲಿ ಮುಖವಾಡ ಆದರೆ, ಇನ್ನೊಂದು ಕಡೆಯಿಂದ ಹಿಂದುತ್ವ ಮತ್ತು ಹಿಂದೂ ಅಂತ ಹೇಳಿ ವ್ಯಾಪಾರೀಕರಣ ಮಾಡುವಂತಹ ಇಂಥ ನಕಲಿ ಹಿಂದುತ್ವವಾದಿಗಳನ್ನು ನಮ್ಮ ಸಮಾಜದಿಂದ ಬಹಿಷ್ಕಾರ ಮಾಡಬೇಕು.